ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು ಶ್ರೀ ಸಾಯಿ ಭಗವತಿ ಚಾನಲ್ನಿಂದ. ನೋಡಿ, ಇಷ್ಟಪಟ್ಟವರು ಸರಳವಾಗಿ ಯಾವುದೇ ರೀತಿಯ ಒಂದು ಕಿರಿಕಿರಿಗಳು ಮಾಡದ ಹಾಗೆ, ತಂಟೆ ತಗಾದೆಗಳು ಇಲ್ಲದ ಹಾಗೆ ನಿಮ್ಮ ಬಳಿ ಸರಳವಾಗಿ ಅವರು ವಶ ಆಗಬೇಕು ಅಂತ ಹೇಳಿದ್ರೆ ಈ ಒಂದು ಸರಳವಾದಂಥ ಅತ್ಯಂತ ಒಂದು ಸಣ್ಣ ಕೆಲಸ ಇದು, ಆಯಿತಾ? ಅತ್ಯಂತ ಸಣ್ಣ ಕೆಲಸ. ಈ ಒಂದು ಕೆಲಸದಿಂದ ನೀವು ಇಷ್ಟಪಟ್ಟಂಥವರು ನಿಮ್ಮ ಬಳಿ ಸರಳವಾಗಿ ನಿಮ್ಮ ಬಳಿ ಬಂದು ಸೇರ್ಕೊಳ್ತಾರೆ. ಈ ತಂತ್ರವನ್ನು ನೀವು ಗಂಡ ಹೆಂಡತಿ ಆಗಿರ್ಬೋದು ಅಥವಾ ಪ್ರೇಮಿಗಳಾಗಿರ್ಬೋದು, ಇಷ್ಟಪಟ್ಟಂಥವ್ರು ಯಾರು ಬೇಕಾದ್ರೂ ಕೂಡ ಈ ಒಂದು ಸರಳ ತಂತ್ರವನ್ನು ಮಾಡಿ ನೋಡಿ. ಖಂಡಿತವಾಗ್ಲೂ ಅವರು ಇಷ್ಟಪಟ್ಟಂಥವ್ರು ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇರೋದಿಲ್ಲ, ಆಯಿತಾ? ನೋಡಿ, ಈ ತಂತ್ರವನ್ನು ನೀವು ಮಾಡಬೇಕಾದ್ರೆ ಶುಕ್ರವಾರದ ದಿನ ನೀವು ಮಠ ಮಠ ಮಧ್ಯಾಹ್ನದ ಹೊತ್ತಿನಲ್ಲಿ ಮಾಡಬೇಕಾಗತ್ತೆ, ಆಯಿತಾ? ಶುಕ್ರವಾರ ಮಧ್ಯಾಹ್ನ ಈ ಒಂದು ತಂತ್ರದಿಂದ ನೀವು ಇಷ್ಟಪಟ್ಟಂಥವರನ್ನು ಸರಳವಾಗಿ ನೀವು ಬರಮಾಡ್ಕೊಳ್ಬೋದು. ನೋಡಿ, ಹೇಗಪ್ಪ ಅನ್ನೋಂಥದ್ದಾದರೆ ಎರಡು ಬೆಳ್ಳುಳ್ಳಿಯ ಎಸಳನ್ನು ತೆಗೆದುಕೊಳ್ಳಿ. ನಿಮ್ಮ ಮನೆಯಲ್ಲಿ ನಿಮಗೆ ಸುಲಭವಾಗಿ ಸಿಗುವಂಥ ಒಂದು ವಸ್ತು ಬೆಳ್ಳುಳ್ಳಿಯ ಎರಡು ಎಸಳನ್ನು ತೆಗೆದುಕೊಳ್ಳಿ. ಆ ಈ ಬೆಳ್ಳುಳ್ಳಿಯ ಎಸಳಿನ ಮೇಲ್ಭಾಗದಲ್ಲಿ ನೋಡಿ, ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ವಂ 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 ಅನ್ನುವಂತಹ ಈ ಬೀಜ ಮಂತ್ರಾಕ್ಷರಗಳನ್ನು ಆ ಮೂರು ಮೂರು ಬೆಳ್ಳುಳ್ಳಿ ಎಸಳಿನ ಮೇಲೆ ಅದನ್ನು ಬರ್ಕೊಳ್ಳಿ, ಆಯಿತಾ? ಮೂರು ಬೆಳ್ಳುಳ್ಳಿ ಎಸಳನ್ನು ತೆಗೆದುಕೋಬೇಕಾಗತ್ತೆ. ಮೂರು ಬೆಳ್ಳುಳ್ಳಿ ಎಸಳಿನ ಮೇಲೆ ವಂ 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 ಅನ್ನಂತಹ ಈ ಮಂತ್ರ ಬೀಜಾಕ್ಷರಗಳನ್ನು ಬರೆದ್ಬಿಟ್ಟು ವೀಕ್ಷಕರೇ ನಿಮ್ಮ ಎಡಗೈ ಮುಷ್ಟಿನಲ್ಲಿ ಇಟ್ಕೊಳ್ಳಿ, ಆಯಿತಾ? ನಿಮ್ಮ ಎಡಗೈ ಮುಷ್ಟಿನಲ್ಲಿ ಇಟ್ಕೊಂಡು ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಆತನನ್ನು ನೀವು ಮನಸ್ಸಿನಲ್ಲಿ ಒಂದೇ ಮನಸ್ಸಿನಿಂದ ಸಂಪೂರ್ಣವಾಗಿ ಆತನನ್ನು ನೀವು ನೆನೆಸ್ಕೊಳ್ತಾ ನೀವು ಓಂ ಕಾಮೈ ವಶಂ ಫಟ್ ಸ್ವಾಹ, ಆಯಿತಾ? ನೋಡಿ, ಓಂ ಕಾಮೈ ವಶಂ ಫಟ್ ಸ್ವಾಹ ಅನ್ನಂಥ ಒಂದು ಈ ಮಂತ್ರವನ್ನು ನೀವು ಇಪ್ಪತ್ತೇಳು ಬಾರಿ ನೀವು ಉಚ್ಚಾರಣೆಯನ್ನು ಮಾಡಬೇಕಾಗ್ತದೆ, ಆಯಿತಾ? ಏಳು ಬಾರಿ ಇಪ್ಪತ್ತೇಳು ಬಾರಿ ಉಚ್ಚಾರಣೆಯನ್ನು ಮಾಡಿದ ನಂತರ ನೀವು ಆ ಬೆಳ್ಳುಳ್ಳಿ ಹೆಸರು ನೀವೇನು ಎಡಗೈನಲ್ಲಿ ಮುಷ್ಟಿನಲ್ಲಿ ಹಿಡಿದಿರ್ತೀರಿ, ಆ ಎಡಗೈ ಮೇಲೆ ನೀವು ಸಂಪೂರ್ಣವಾಗಿ ನಿಮ್ಮ ಬಾಯಿಯಿಂದ ಉಫ್ ಅಂತ ನೀವು ಅದನ್ನು ಊದಿ, ಆಯಿತಾ? ಇಪ್ಪತ್ತೇಳು ಬಾರಿ ಮಂತ್ರವನ್ನು ಉಚ್ಚಾರಣೆ ಮಾಡಿದ ನಂತರ ನಿಮ್ಮ ಎಡಗೈನಲ್ಲಿರುವಂತಹ ಬೆಳ್ಳುಳ್ಳಿ ಹೆಸಳಿನ ಮೇಲೆ ಬಾಯಿಯಿಂದ ಉಫ್ ಅಂತ ನೀವು ಅದಕ್ಕೆ ಮಾಡಬೇಕಾಗತ್ತೆ, ಆಯಿತಾ? ಅದು ಉಫ್ ಅಂತ ಮಾಡಿದ ಮೇಲೆ ಆ ಬೆಳ್ಳುಳ್ಳಿ ಎಸಳನ್ನು ತೆಗೆದುಕೊಂಡು ಹೋಗ್ಬಿಟ್ಟು ನೀವು ನಿಮ್ಮ ಮನೆಯ ಒಲೆ, ಅಂದರೆ ಸ್ಟವ್ ಮೇಲಾಗಿರ್ಬೋದು ಅಥವಾ ನಿಮ್ಮ ಮನೆಯ ಒಲೆಯಲ್ಲಿ ಯಾವುದಾದ್ರೂ ಇದ್ದರೆ ಆ ಬೆಳ್ಳುಳ್ಳಿ ಎಸಳನ್ನು ಸಂಪೂರ್ಣವಾಗಿ ಸುಟ್ಟುಬಿಡಿ. ಅದನ್ನು ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋಕೆ ಹೋಗಬೇಡಿ. ಆ ಬೆಳ್ಳುಳ್ಳಿ ಎಸಳನ್ನು ಸಂಪೂರ್ಣವಾಗಿ ಸುಟ್ಟುಬಿಡಿ. ಖಂಡಿತವಾಗಲೂ ಈ ಕೆ ತಂತ್ರವನ್ನು ನೀವು ಮಾಡಿದ್ದೇ ಆಯಿತು ಅಂತ ಹೇಳಿದ್ರೆ ನೀವು ಇಷ್ಟಪಟ್ಟಂತಹ ವ್ಯಕ್ತಿ ಅವರು ಎಲ್ಲೇ ಇರಲಿ, ಯಾವುದೇ ಜಾಗದಲ್ಲೇ ಇರಲಿ, ಖಂಡಿತವಾಗಲೂ ನಿಮ್ಮ ಬಳಿ ಬರೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ?
ಓಂ ಕಾಮೇ ವಶಂ ಫಟ್ ಸ್ವಾಹ ಅನ್ನಂಥದ್ದು ಮಂತ್ರ ಇದು. ಈ ಮಂತ್ರವನ್ನು ಇಪ್ಪತ್ತ ಏಳು ಬಾರಿ ನೀವು ನಮ್ಮ ಮನಸ್ಸಿನಲ್ಲಿ ನಿಮ್ಮನ್ನು ಇಷ್ಟಪಟ್ಟಂಥ ವ್ಯಕ್ತಿನ ನೆನೆಸ್ಕೊಂಡು ಉಚ್ಚಾರಣೆಯನ್ನು ಮಾಡಿ, ತದನಂತರ ನೀವು ನಿಮ್ಮ ಬಾಯಿಯಿಂದ ಆ ಎಸಳಿಗೆ, ಅಂದರೆ ಬೆಳ್ಳುಳ್ಳಿ ಎಸಳಿಗೆ ನೀವು ಬಾಯಿಯಿಂದ ಉಫ್ ಅಂತ ಊದಬೇಕಾಗತ್ತೆ. ಇದು ಊದ್ಬಿಟ್ಟು ನೀವು ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಇದನ್ನು ಸುಟ್ಟುಬಿಡಿ. ಖಂಡಿತವಾಗಲೂ ಇಷ್ಟಪಟ್ಟಂಥವ್ರು ನಿಮ್ಮ ಹತ್ರ ಬರೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ. ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆಯೇ ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.